ನಮಸ್ಕಾರ, ನಾನು ವೈದೇಹಿ ಬಾಟಿ, Vishwavani Property ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ರಿಯಲ್ ಎಸ್ಟೇಟ್ ಸ್ಕ್ಯಾಮ್ಗಳು ಮತ್ತು ಅವುಗಳಿಂದ ತಪ್ಪಿಸಿಕೊಳ್ಳುವಂತಹ ಮಾರ್ಗಗಳ ಕುರಿತಾಗಿ ತಿಳಿದುಕೊಳ್ಳೋಣ. ಮನೆ, ಸೈಟ್, ಫ್ಲಾಟ್ ಖರೀದಿ ನಮ್ಮ ಜೀವನದ ದೊಡ್ಡ ನಿರ್ಧಾರ. ಆದರೆ ಅಲ್ಲಿ ಹೆಚ್ಚು ಮೋಸಗಳು ನಡೆಯುತ್ತವೆ ಅನ್ನೋದ್ರ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹೀಗಾಗಿ ಈ ವಿಡಿಯೋ ಸಂಪೂರ್ಣ ನೋಡಿದ್ರೆ ನೀವು ಮುಂದೆ ಯಾವುದೇ ವಂಚನೆ ಎದುರಾದ್ರೂ ಹಳ್ಳಕ್ಕೆ ಬೀಳೋ ಮುನ್ನ ನೀವು ಅಲರ್ಟ್ ಆಗೋದಂತೂ ಖಂಡಿತ. ಭಾರತದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ನಡೆಯುವ ಸಾಮಾನ್ಯ ಸ್ಕ್ಯಾಮ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಡ್ಯೂಪ್ಲಿಕೇಟ್ ಡಾಕ್ಯುಮೆಂಟ್ ಸ್ಕ್ಯಾಮ್, ನಕಲಿ ಆರ್ ಟಿ ಸಿ, ಇ ಸಿ ಮತ್ತು ಜಿಪಿಎ ತೋರಿಸೋದು. ಮಲ್ಟಿಪಲ್ ಸೇಲ್ ಸ್ಕ್ಯಾಮ್, ಒಂದೇ ಸೈಟ್ ಅನ್ನ ಹಲವರಿಗೆ ಮಾರಾಟ ಮಾಡೋದು. ಕನ್ವರ್ಷನ್ ಸ್ಕ್ಯಾಮ್, ಕೃಷಿ ಭೂಮಿಯನ್ನ ಸೈಟ್ಗಳಂತೆ ಮಾರಾಟ ಮಾಡೋದು, ಅಂದ್ರೆ ಬಿಡಿಎ, ಬಿಬಿಎಂಪಿ ಮಾನ್ಯತೆ ಇಲ್ಲದೆ ಜಾಗ ಮಾರೋದು. ಅಕ್ರಮ ಲೇಔಟ್ ಸ್ಕ್ಯಾಮ್, ಯಾವುದೇ ಡಿಟಿಸಿಪಿ ಅಥವಾ ರೆರಾ ಅನುಮತಿ ಇಲ್ಲದೆ ಮೆಗಾ ಲೇಔಟ್ ಮಾಡಿ ಮಾರಾಟ ಮಾಡೋದು. ಲೋ ಕಾಸ್ಟ್ ಲೋನ್ ಸ್ಕ್ಯಾಮ್, ಕಡಿಮೆ ಬಡ್ಡಿಯಲ್ಲಿ ಸುಲಭವಾಗಿ ಬ್ಯಾಂಕ್ ಲೋನ್ ಸಿಗತ್ತೆ ಅಂತ ತಪ್ಪು ಭರವಸೆ ನೀಡೋದು. ಎಮೋಷನಲ್ ಟ್ರ್ಯಾಪ್ ಸ್ಕ್ಯಾಮ್, ಇವತ್ತು ಮಾತ್ರ ಆಫರ್, ಮುಗಿಯುವ ಮುನ್ನವೇ ಬುಕ್ ಮಾಡಿ ಅಂತ ಒತ್ತಡ ಹೇರಿ ಸೈಟ್ ಕೊಳ್ಳುವಂತೆ ಮಾಡುವುದು. ಅಂದಹಾಗೆ ಇಂತಹ ಸ್ಕ್ಯಾಮ್ಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಪ್ರಾಯೋಗಿಕ ಸಲಹೆಗಳು ಸೂಕ್ತ. ಮೊದಲಿಗೆ ಡಾಕ್ಯುಮೆಂಟ್ ಪರಿಶೀಲನೆ. R T C, E C, sale deed ಎಲ್ಲ ದಾಖಲೆಗಳನ್ನು ತಜ್ಞ ವಕೀಲರಿಂದ ಚೆಕ್ ಮಾಡಿಸಿಕೊಳ್ಳಿ. ಬಿಡಿಎ, ಬಿಬಿಎಂಪಿ, ಪಂಚಾಯಿತಿ, ಮೂಡಾ ಮುಂತಾದ ಸಂಸ್ಥೆಗಳಿಂದ ಅನುಮತಿ ಸಿಕ್ಕಿದೆಯಾ ಅನ್ನೋದನ್ನ ಪರಿಶೀಲಿಸಿಕೊಳ್ಳಿ. ಲ್ಯಾಂಡ್ ಕನ್ವರ್ಷನ್ ಅಂದ್ರೆ ಡಿಸಿ ಕನ್ವರ್ಷನ್ ಆಗಿದೆಯಾ ಅಂತ ದೃಢಪಡಿಸಿಕೊಳ್ಳಿ. ಎರಡನೇದಾಗಿ ರೇರಾ ರಿಜಿಸ್ಟ್ರೇಷನ್. ರೇರಾ ವೆಬ್ಸೈಟ್ನಲ್ಲಿ ಪ್ರಾಜೆಕ್ಟ್ ನಂಬರ್ ಅನ್ನ ಪರಿಶೀಲನೆ ಮಾಡಿ. ರೇರಾ ನಂಬರ್ ಇಲ್ಲದ ಪ್ರಾಜೆಕ್ಟ್ಗಳಲ್ಲಿ ಹಣವನ್ನ ಹೂಡಬೇಡಿ. ಮೂರನೆಯದು ಮಾರಾಟಗಾರರ ಸಾಚಾತನ. ಭೂಮಿಯ ಮಾಲೀಕರು ಯಾರು ಅನ್ನೋದನ್ನ ಖಚಿತಪಡಿಸಿಕೊಳ್ಳಿ. ಜಿಪಿಎ ಬಗ್ಗೆ ಎಚ್ಚರ ಇರಲಿ. ಕೇವಲ ಬ್ರೋಕರ್ ಮಾತಿನ ಮೇಲೆ ನಂಬಿಕೆ ಇಡೋದು ದೊಡ್ಡ ತಪ್ಪು. ನಾಲ್ಕನೆಯದಾಗಿ ಲೋನ್ ಮೂಲಕ ಭದ್ರತೆ. ಯಾವುದೇ ಬ್ಯಾಂಕ್ ಮೂಲಕ ಫಿನಾನ್ಸ್ ಅಪ್ರೂವಲ್ ಇರುವ ಪ್ರಾಪರ್ಟಿ ನೋಡಿದ್ರೆ ಸ್ಕ್ಯಾಮ್ ಎದುರಾಗುವ ಸಾಧ್ಯತೆ ಕಡಿಮೆ. ಆದರೆ ಕೇವಲ ಕೋಆಪರೇಟಿವ್ ಬ್ಯಾಂಕ್ ಅಪ್ರೂವಲ್ ಇದ್ರೆ ಆ ಪ್ರಾಜೆಕ್ಟ್ಗಳ ದಾಖಲೆಗಳನ್ನ ಡಬಲ್ ಚೆಕ್ ಮಾಡ್ಕೊಳ್ಳಿ. ಐದನೆಯದು ಪೇಮೆಂಟ್ ಸುರಕ್ಷತೆ. ಯಾವತ್ತೂ ಕ್ಯಾಶ್ ಪೇಮೆಂಟ್ ಮಾಡಬೇಡಿ. ಆರ್ ಟಿ ಜಿ ಎಸ್ ಅಥವಾ ನೆಫ್ಟ್ ಮೂಲಕ ಮಾತ್ರ ಹಣವನ್ನ ಪಾವತಿಸಿ. ಸೇಲ್ ಅಗ್ರಿಮೆಂಟ್ ಅಥವಾ ಸೇಲ್ ಡೀಡ್ನಲ್ಲಿ ದಾಖಲೆಗಳೊಂದಿಗೆ ಮಾತ್ರ ಪೇಮೆಂಟ್ ಮಾಡಿ. ಆರನೇದಾಗಿ ಸ್ಥಳಕ್ಕೆ ಭೇಟಿ ನೀಡಿ. ಸೈಟ್ ಇರುವ ಜಾಗಕ್ಕೆ ಹೋಗಿ ನೋಡಿ. ಕೇವಲ ಕಾಗದದಲ್ಲಿನ ಮಾಹಿತಿ ಮಾತ್ರ ನಂಬೇಡಿ. ಪ್ರಾಪರ್ಟಿ ಸುತ್ತಮುತ್ತಲಿನ ನೆರೆಮನೆ ನಿವಾಸಿಗಳು ಅಥವಾ ಸ್ಥಳೀಯರನ್ನು ವಿಚಾರಿಸಿ ಅವರಿಂದ ಮಾಹಿತಿಯನ್ನ ಪಡ್ಕೊಳ್ಳಿ. ಏಳನೆಯದು ವಕೀಲರು ಮತ್ತು ತಂತ್ರಜ್ಞರ ಸಹಾಯ. ಅನುಭವಿ ರಿಯಲ್ ಎಸ್ಟೇಟ್ ವಕೀಲರ ಸಲಹೆ ಅತ್ಯಗತ್ಯ. ವಕೀಲರಿಗೆ ಐದರಿಂದ ಹತ್ತು ಸಾವಿರ ರೂಪಾಯಿ ಸಂಭಾವನೆ ಕೊಟ್ಟರೂ ಪರವಾಗಿಲ್ಲ, ಏಕೆಂದ್ರೆ ಇದರಿಂದ ಲಕ್ಷಾಂತರ ನಷ್ಟ ತಪ್ಪಿಸಿಕೊಳ್ಳಬಹುದು. ಸೈಟ್ ಕೊಳ್ಳುವಾಗ ಮೋಸ ಹೇಗಾಗತ್ತೆ ಗೊತ್ತಾ? ಕೆಲವು ನೈಜ ಉದಾಹರಣೆ ಇಲ್ಲಿದೆ ನೋಡಿ.
ಬೆಂಗಳೂರಿನಲ್ಲಿ ಸಾಮಾನ್ಯವಾಗಿ ನಡೆಯುವ ಘಟನೆಯ ಒಂದು ಕೇಸ್ ಸ್ಟಡಿ ಇಲ್ಲಿದೆ. ಒಂದೇ ಸೈಟ್ ಮೂವರಿಗೆ ಮಾರಾಟವಾಗಿತ್ತು. ಎಲ್ಲರೂ ಸೇಲ್ ಅಗ್ರಿಮೆಂಟ್ ಮಾಡಿಕೊಂಡಿದ್ರು. ಹೀಗಾಗಿ ಸೈಟ್ ಮಾಲೀಕತ್ವ ಪಡೆಯೋದಕ್ಕೆ ಕೊನೆಗೆ ನ್ಯಾಯಾಲಯಕ್ಕೆ ಹೋದ್ರು. ಇದರಿಂದ ಖರೀದಿದಾರರ ಸಮಯ, ಹಣ, ಶಾಂತಿ ಎಲ್ಲವೂ ಹಾಳಾದಂತೆ. ಹೀಗಾಗಿ ಖರೀದಿಗೂ ಮೊದಲೇ ಎಚ್ಚರ ವಹಿಸೋದು ಸೂಕ್ತ. ಅಂತಿಮವಾಗಿ ಹೇಳೋದಾದ್ರೆ, ಪ್ರಾಪರ್ಟಿ ಖರೀದಿ ಲೈಫ್ ಟೈಮ್ ಇನ್ವೆಸ್ಟ್ಮೆಂಟ್. ಸ್ವಲ್ಪ ಎಚ್ಚರಿಕೆ ತೆಗೆದುಕೊಂಡ್ರೆ ವಂಚನೆಯಿಂದ ಪಾರಾಗಬಹುದು. ಅದು ಯಾವುದೇ ಪ್ರಾಪರ್ಟಿ ಆಗಿರಲಿ, ಮೊದಲು ಚೆಕ್ ಮಾಡಿ, ನಂತರ ಇನ್ವೆಸ್ಟ್ ಮಾಡಿ. ಇದು ಗೋಲ್ಡನ್ ರೂಲ್ ಅನ್ನೋದನ್ನ ಮರಿಬೇಡಿ. ಇಂತಹ ಇನ್ನಷ್ಟು ಉಪಯುಕ್ತ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನೆಲ್ Vishwavani Property Subscribe ಮಾಡಿ, ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡೋದಕ್ಕೆ ಮರೆಯಬೇಡಿ.